ತ ಥ the ಧ ನ.
ಓಕೆ.
ಯಾರ ಲಾವ ಶ ಶ ಸ.
ಪಾಪ ಬಾಬಮ್ಮ ಎಲ್ಲಿ ಬಿಟ್ರಿ?
ಅರ್ಥ ಆಯ್ತು ಅನ್ಸುತ್ತೆ.
ನನ್ಗನ್ಸಿದ್ದು ಪೇಜ್ Follow ಮಾಡ್ತಾ ಇದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ.
ಓಕೆ, ಅರ್ಥ ಆಗಿಲ್ಲ ನಿಮ್ಗೆ ಅನ್ಸಿದ್ದಂದ್ರೆ?
ನನ್ನ ಪೇಜ್ ನೇಮೇ ನನ್ಗನ್ಸಿದ್ದು.
ಅ ಆ ಇ ಈ ಉ ಊ ರು ಎ ಎ I O ಓ ಔ ಅಂ ಅಃ ಯ ರ ಳ.
ಈ ತರದೆಲ್ಲ ಇದಾರೆ ಜನ.
ಯ ರ ಲ ವ ಶೇಷ ಸಹಳ ಕ್ಷತ್ರಜ್ಞ ಕನ್ನಡದವರು ಸರ್.
ಅ ಆ ಇ ಈ ಉ ಊ ರು ಎ I ಔ ಅಮ್ಮ.
ಎ I L
ಇದೊಂದು ಬದುಕಿ, ಇದೊಂದು ಜನ್ಮವೇ.
ಟ ಟ ಡ ಡ ಣ ಯ ರ ಲ ವ ಶ. ಎರಡು ಲೈನ್ ಓದ್ವಲ್ರಿ.
ಟ ಡ ಡ ನ ಪಾಪ. ಓಕೆ. ತ ತ ನ.
ಜಿಂಗ ಲಕ ಲಕ ಲಕ.
ಅ ಆ ಇ ಈ ಉ ಊ ಶ್ರು ಎ ಎ.
ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಹಾಯ್, ಹಲೋ, ನಮಸ್ಕಾರ, welcome back to ನನ್ಗನ್ಸಿದ್ದು. ಸಿಂಪಲ್ ಕ್ವಶನ್, ಎರಡು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡೋ ಟೂ ಹಂಡ್ರೆಡ್ ರುಪೀಸ್ ಕ್ಯಾಶ್ ಇಲ್ಲೇ ಕೊಡ್ತೀನಿ. ಫಸ್ಟ್ ಕ್ವಶನ್ ಬಂದು ಆ ಇದ್ದ ಲಾವರೆಗೂ ಅ ಆ ಇ ಹೇಳಿ.
ಆಯ್ನಲ್ಲ.
ಲಾವರೆಗೂ.
ಅ ಆ ಇ ಈ ಉ ಊ ರು ಎ ಎ I O ಓ ಅಂ ಅಹ.
ಅವು ಅಮ್ಮ, ಓಕೆ.
ಅದು ಹಿಂದಿ.
ಓಕೆ.
ಓಕೆ. ಕ ಖ ಗ ಘ ನ ಚ ಛ ಜ ಝ ನ ಟ ಠ ಢ ಢ ನ ಪ ಪ ಮ ಓಕೆ ತ ತ ನ.
ಜಿಂಗ ಲಕ ಲಕ ಲಕ.
ಅ ಆ ಇ ಈ ಉ ಊ ರು ಎ ಎ I O ಓ ಔ ಅಂ ಅಃ ಯ ರ ಳ ಲ.
ಈ ತರದೆಲ್ಲ ಇದಾರೆ ಜನ.
ಕಾಕ ಎಲ್ಲಿ ಬಿಟ್ರಿ?
ಆ.
Okay, wrong. One more chance ಕೊಡ್ತೀನಿ. ನೀವು ಇದೇನಾದರೂ ಮಾಡಿದರೆ ನಿಮ್ಗೆ ಹಂಡ್ರೆಡ್ ರುಪೀಸು, ಓಕೆನಾ? ನನ್ಗನ್ಸಿದ್ದು ಪೇಜ್ Follow ಮಾಡ್ತಾ ಇದ್ದೀರಾ? ಮಾಡಿದರೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ.
ಇಲ್ಲ.
ಹಾಂ. ಅ ಇ ಈ ಉ ಊ ರ ಎ ಎ I O ಓ ಔ ಅಂ ಅಃ. ಓ, ಅದು ಕಕ್ಕ ಕ ಖ ಗ ಘ ಞ ಚ ಚ ಛ ಜ ಜ ಞ ತ ಥ ದ ನನಗೆ ಟ ಬರಲ್ಲ.
ಬಿಡಿ, ಒನ್ ಮೋರ್ ಚಾನ್ಸ್ ಕೊಡ್ತೀನಿ. ನೀವೇನಾದ್ರು ನನ್ನ ಪೇಜ್ Follow ಮಾಡ್ತೀರಾ, ಹಂಡ್ರೆಡ್ ರುಪೀಸ್ ಕ್ಯಾಶ್.
ನಾನು ಇನ್ಸ್ಟಾಗ್ರಾಮಲ್ಲಿ.
ಅ ಇ ಈ ಉ ಊ ರು ಎ ಎ I O ಓ ಔ ಅಮಃ ಕ ಖ ಗ ಘ ಞ ಚ ಛ ಜ ಝ ಞ ಟ ಠ ಡ ಢ ಣ ತ ಥ ದ ಧ ನ ಪ ಪ ಬ ಭ ಮ ಯ ರ ಲ ವ ಶೇಷ ಸಹಳ ಕ್ಷತ್ರಜ್ಞ ಕನ್ನಡದವರು ಸರ್.
ಅ ಆ ಇ ಈ ಉ ಊ ರು.
ಜೋರಾಗಿ ಹೇಳಿ.
ಅ ಆ ಇ ಈ ಉ ಊ ರು ಎ ಎ ಔ ಅಂ ಅಃ ಕ ಖ ಗ ಘ ಞ.
ಮೊದಲಿಂದ ಹೇಳಿ.
ಅ ಆ ಇ ಈ ಉ ಊ ರು ಎ I ಔ ಅಂ A A I.
A I L. Okay.
ಔ ಅಲ್ಲಲ್ಲ, ಓ ಓ ಔ ಅಮ್ಮ.
ಓಕೆ.
ಆ, ಕ ಖ ಗ ಘ ಞ ಚ ಛ ಜ ಝ ಞ ಟ ಠ ಡ ಢ ಣ ತ ಥ ದ ಧ ನ ಯ ರ ಲ ವ ಶೇಷ ಸಹಳ.
ಪಾಪ ಬಾಬಮ್ಮ ಯಾರ ಮನೆಗೆ?
ಅಯ್ಯೋ.
ಅದೆಲ್ಲಿ ಬಿಟ್ಟು ಬಂದಿದ್ದೀರಾ? ಓಕೆ.
ಅ ಆ ಇ ಈ ಉ ಊ ರು ಎ ಎ I O ಔ ಅಂ ಅಃ ಕ ಖ ಗ ಘ ङ
Okay.
ಚ ಛ ಜ ಜ ನ.
ಓಕೆ.
ಟ ಟ ಡ ಡ ಣ, ಕರೆಕ್ಟಾ?
ಹಾಂ, ಕರೆಕ್ಟ್ ಹೇಳಿ.
ತ ತ the the ನ.
ಓಕೆ.
ಯಾರ ಲಾವ ಶ ಶ ಸ.
ಪಾಪ ಬಾಬಮ್ಮ ಎಲ್ಲಿ ಬಿಟ್ರಿ?
ಅಷ್ಟೇ.
Okay, thank you. One more chance ಕೊಡ್ತೀನಿ ನಿಮ್ಗೆ ಹಂಡ್ರೆಡ್ ರುಪೀಸ್ ವಿನ್ ಆಗೋಕ್ಕೆ. ನನ್ಗನ್ಸಿದ್ದು ಪೇಜ್ ಫಾಲೋ ಮಾಡ್ತೀರಿ, ನಿಮ್ಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ.
ನಿಮ್ಮ ಪೇಜ್ನ?
ನನ್ಗನ್ಸಿದ್ದು ಪೇಜ್ ಫಾಲೋ ಮಾಡ್ತಾ ಇದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ.
ಓಕೆ, ಅರ್ಥ ಆಗಿಲ್ಲ. ನಿಮ್ಗೆ ಅನ್ಸಿದ್ದಂದ್ರೆ?
ನನ್ನ ಪೇಜ್ ನೇಮೇ ನನ್ಗನ್ಸಿದ್ದು.
ಅ ಆ ಇ ಈ ಉ ಊ ರು ಎ ಏ ಒ ಓ ಔ ಅಂ ಅಹ ಕ ಕಾ ಕಿ ಕಿ ಕು.
ಮೊದಲಿಂದ ಹೇಳಿ.
ಅ ಆ ಇ ಈ.
ಸ್ವಲ್ಪ ಸ್ಪೀಡಾಗಿ, ಅಂದರೆ ವಾಯ್ಸ್ ರೈಸ್ ಮಾಡ್ಕೊಂಡು ಮಾತಾಡಿ.
ಆ, ಈ ಈ
ಬನ್ನಿ, ನೀವು ಹೇಳ್ರಿ. ಹೇಳಿದ್ರಲ್ಲ, ಬರ್ರಿ, ಬಾಯ್ ಬಾಯ್ ಇಲ್ಲಿ ಹೇಳು ಜೋರಾಗಿ ಹೇಳು ಅಷ್ಟೇ.
ನಾನು ಬರಲ್ಲ ಈ.
ಬಾರೆ ಇಲ್ಲಿ. ಯಾವ ಕ್ಲಾಸ್ ನೀನು? ಟೆಂತಾ?
ಕ ಖ ಗ ಘ ಞ ಛ ಛ ಜ ಕ ಖ ಗ ಘ ಞ.
ಕ ಕ ಗ. ಓಕೆ.
ಛ ಛ ಜ ಝ ಞ.
ಓಕೆ.
ಟ ಠ ಡ ಢ ಣ ಯ ರ ಲ ವ ಶ.
ಅಯ್ಯಯ್ಯೋ, ಎರಡು ಲೈನ್ ಓದ್ವಲ್ರಿ.
ಎರಡು ಲೈನ್.
ತಾತ ಅಮ್ಮ ಪಾಪ.
ಆ ತ ತ ದ ಧ ಮ ಪ ಪ ಬ.
ರಾಂಗ್ ಆಯ್ತು. ಓಕೆ, ಒನ್ ಮೋರ್ ಚಾನ್ಸ್ ಕೊಡ್ತೀನಿ. ಸೆಕೆಂಡ್ ಕ್ವಶನ್ ಏನಾದ್ರು ನೀವು ಕರೆಕ್ಟಾಗಿ ಮಾಡಿದರೆ ನಿಮ್ಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ.
Okay. Okay.
ನನ್ಗನ್ಸಿದ್ದು ಪೇಜ್ ಫಾಲೋ ಮಾಡ್ತಿದ್ದೀರಾ?
No.
Okay, thank you.